ಏ ಚೆನ್ನಾಗೈತಿ ಜೋಡಿ, ಭಾಳ ಚೆನ್ನಾಗೈತೆ ಕಣೆ ಲಸ್ಮಕ್ಕ, ಎಂತ ಚೆನ್ನಾಗೈತೆ. ನೋಡಕ್ಕೆ ಇವಾಗ ಚೆನ್ನಾಗಿ ಕಾಣ್ತಾ ಇದ್ದಾರೆ ಇಬ್ಬರಳನು. ಸಂತಪ್ ನೋಡಂಗೆ ಅಂತ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಚೆನ್ನಾಗೈತೆ, ಸೂಪರ್ ಆಗೈತೆ ಜೋಡಿ ಮಾತ್ರ, ಸಖತ್ತಾಗೈತೆ. ಎಲ್ಲ ಹೊಸ ಬಟ್ಟೆ ಇಕ್ಕೊಂಡು ಎಲ್ಲ ಚೆನ್ನಾಗಿ ಒಪ್ಪ ಮುಡ್ಕೊಂಡು ಎಲ್ಲ ಮೇಕಪ್ ಮಾಡ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಅವನು ಸಾಧಾರಣ ಮನ್ಸು ಇದ್ದಂಗಿದ್ದ. ಅವನು ಒಳ್ಳೊಳ್ಳೆ ಬಟ್ಟೆ ಇಕ್ಕೊಂಡು ಬಿಳೆ ಪಂಚೆ ಉಟ್ಕೊಂಡು ಅವನು ವಾಚು ಪಾಚು ಕಟ್ಕೊಂಡು ಎಲ್ಲ ಅಚ್ಚುಕಟ್ಟಾಗೆ ತಲೆ ಬಾಚ್ಕೊಂಡು ಎಲ್ಲ ಕ್ಲೀನಾಗಿದ್ರೆ ಒಳ್ಳೆ ಮೆಟ್ಟು ಬಟ್ಟೆ ಇಕ್ಕೊಂಡು ಎಲ್ಲರೂ ಚೆನ್ನಾಗಿ ಕಾಣ್ತಾರೆ. ಇವಾಗ ನೋಡು ಹೆಂಗೆ ಕಾಣ್ತಾ ಇದ್ದಾನೆ ಸಂತಪ್ಪ ಹಂಗೇನೆ. ಚೆನ್ನಾಗೈತೆ ಹೇಳು. ಆರತಿ ಬೆಳಗಮ್ಮ, ಆರತಿ ಬೆಳಗಿ ಕಾಲು ತೊಳೆದು ಒಳಕ್ಕೆ ಬಿಡ್ಕ. ಇವಾಗ ಫಸ್ಟು ಆರತಿ ಬೆಳಗು, ಆಮೇಲೆ ಒಂದ್ಸತಿ ಕಾಲು ತೊಳೆದು ಒಂದ್ಸತಿ ಆರತಿ ಬೆಳಗ್ಮಂತೆ. ಇವಾಗ ನೋಡಮ್ಮ, ನೀನು ತಂಗಿ ಆಗ್ಬೇಕೇನ ಅಕ್ಕ ಆಗ್ಬೇಕು? ಅಕ್ಕ ಆಗ್ಬೇಕು. ಸಂತಪ್ಪನಿಗೆ ಅದಕ್ಕೇನೆ ಆರತಿ ಬೆಳಗಿ ದುಡ್ಡು ಹಾಕಿಸ್ಕೆ. ಆರತಿ ಬೆಳಗಿ ಅದೇಳು ದುಡ್ಡು ಹಾಕ್ತಾನೆ ನೋಡೋಣ. ಅಕ್ಕೈಗೆ ಹಾಕಪ್ಪ ನಿನ್ನ ಕೈಯಾಗಿದ್ದೊಟ್ಟು. ಅಕ್ಕಯ್ಯ ನಿನಗೆ ಆರತಿ ಮಾಡ್ತಾ ಇದ್ದಾಳೆ. <laughs> ಮದುವೆ ಆಗಿ ಬಂದಾಗ ಅಕ್ಕ ತಂಗಿಯರು ಅಣ್ಣಯ್ಯ ತಮ್ಮಗಳಿಗೆ ಆರತಿ ಮಾಡೋದು ಸಂಪ್ರದಾಯ. ಪ್ರೇಮ ನಿಮ್ಮ ಅಕ್ಕಯ್ಯ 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 ಅಂತಿದ್ದಲ್ಲ, ನಿಮ್ಮ ಅಕ್ಕಯ್ಯ ಅಂತ ತಿಳ್ಕ. ಇನ್ನೇನು ಸ್ವಂತ ಅಕ್ಕಯ್ಯ ಬಂದಿಲ್ಲ ಏನಿಲ್ಲ.
ಯೋಟ್ ಹಾಕನೆ ಅಮ್ಮ, ಒಂದು 100 ರೂಪಾಯಿ ಹಾಕನೆ.
ಹಾಂ ಹಾಂ, 100 ರೂಪಾಯಿ ಅಷ್ಟೇ ಅಂತೆ. 100 ರೂಪಾಯಿ ಅಷ್ಟೇನೆ ಇವಾಗ ಸದ್ಯಕ್ಕೆ ಅಷ್ಟೇ ಇರೋದು ನಮ್ಮ ತಾಗೆ. ಇನ್ನೇನು ಮಾಡೋಕ್ಕಾಗುತ್ತಮ್ಮ? ಇನ್ನು ಇಲ್ಲಿಗೆ ಕೊನೇನೆ, ಇನ್ನು ಮುಂದೆ ಮಕ್ಳು ಮರಿ ಆದಾಗ ಸೀರೆ ಪಾರೆ ಓಡಿಸ್ತಾರೆ ಹೇಳು. ಸಾಕು, ನಲ್ಗೋಗಿ ನಿಂತ್ಕೊಳ್ರಪ್ಪ, ಕಾಲು ತೊಳಿತಾಳೆ.
ನಿಲ್ಲಸ್ರೆ, ಏನ್ ನಡೀತಾ ಐತೆ ಇಲ್ಲಿ? ಯಾರನ್ನ ಕೇಳಿ ಕೆಲಸ ಮಾಡಿದಿರಾ? ಹಾ, ಯಾವ ಆರ್ತಿ ಬೆಳಗೋದು ಬೇಡ, ಕಾಲ್ ತೊಳೆಯೋದು ಬೇಡ, ಒಳಕ್ ಬಿಡ್ಕೊಂಬೋದು ಬೇಡ, ಒಳಕ್ ಬಿಡ್ಕಂಗ್ ಕೊಡ್ದು ನಟ್ಟಾಳಿ ಕಿತ್ತಾಕಿ ಅಚ್ಚಿಕ್ ಕಳಿಸ್ರಿ.
ಅವ್ನು ಬೇರೆ ಬಂದಪ್ಪ ಇನ್ನು ಹಿಂಗೆ ಹಿಂಗೆ ಅಂತ. ಏ ಹೋಗು, ಇವೊಂದೊಳ್ಳೆ ಸವಾಸ ಆತು.
ಈ ದೊಡ್ಡಪ್ಪ ಯಾಕೆ ಬಂದು ಹಿಂಗೆ ಬಾಯ್ ಮಾಡ್ತೈತಿ? ಯಾಕೆ ದೊಡ್ಡಪ್ಪಯ್ಯ?
ಏ, ಮುಚ್ಚಾಲೆ. ಹೇಯ್ ಕೆಂಚಿ, ನಿನ್ಗೇನು ಗತಿ ಇರ್ಲಿಲ್ವೇನೆ ಇಂಥ ಹೆಣ್ಣ ಮದುವೆ ಮಾಡ್ಕೊಂಬರಕ್ಕೆ? ಅಲ್ಲ, ಮದ್ವೆ ಆಗಿ ಅಲ್ಲೇ ಡೈವರ್ಸ್ ಕೊಟ್ಟಿದ್ಲಂತೆ ಅಂತ ನಮ್ಮ ಸಂತಪ್ಪನ್ಗೆ ಹೆಂಗೆ ನೀನು ಮದ್ವೆ ಮಾಡ್ಕೊಂಬಂದೆ? ಹಾ, ನಿನ್ಗೇನ್ ಬುದ್ಧಿ ಐತಿ ಅಂಬನೆ ಇಲ್ಲೇ ಅಂಬನೆ? ನಾನು ಹೇಳಿದ್ದೆ ಅಲ್ವೇನೆ ನಾನು ಮದುವೆ ಮಾಡ್ತೀನಿ ಅಂತ ಹೇಳಿ? ಹಾ, ಯಾಕೆ ನೀನು ಹೆಂಗ್ ಮದುವೆ ಮಾಡಿರೋದು? ಅಂತಳ್ನೇ ಮದುವೆ ಮಾಡ್ಕೊ ಬರೋ ಅಂತದ್ ನೀನು? ಆ ಆ ರೀತಮ್ಮರು ಮದುವೆ ಮಾಡ್ಕೊಂಡು ಕೈ ಬಿಟ್ಟಿರೋ ಅಂತ ಹೆಣ್ಣ ನಮ್ಮ ಅಂತನ್ಗೆ, ನಮ್ಮ ಅಂತಂದಾಗ ಯಾರು ಇಂಥ ಬದುಕು ಮಾಡಿರ್ಲಿಲ್ಲ. ಹಾ, ನೀನ್ ಇಂಥದ್ ಮಾಡಕ್ ನಿಂತ್ಕೊಂಡಿದ್ಯೇನೆ? ಬೇಡ ಅಂತ ಅಂತ ಹೆಣ್ಣು ನಮ್ಮ ಮನೆ ಸೊಸೆಯಾಗೋದು ಬೇಡವೇ ಬೇಡ. ಕಳ್ಸ ಆಚೆಗೆ, ನನ್ ಮಾತು ಮೀರ್ಬೇಡ ನೋಡಿ ಹೇಳಿರ್ತೀನಿ. ಈ ಲಕ್ಷ್ಮಿ ಜೊತೆ ಸೇರ್ಕೊಂಡು ಇಂಥದ್ ಮಾಡಕ್ ನಿಂತ್ಕೊಂಡಿದ್ಯಾ? ನನಗೆ ಒಂದು ಮಾತನ ಹೇಳಿದೀಯೆ? ದೊಡ್ಡ ಮನ್ಸ ಹಿರೇ ಮನ್ಸ ಅಂಬನ ಇದಾನಲ್ಲ ಈ ಚೇರ್ಮನ್ ಸಣ್ಣಪ್ಪನ ಬಿಟ್ಟು ನೀನು ಹಿಂಗ್ ಮಾಡ್ತಾ ಇದೀಯಲ್ಲ. ನಡಿ ಆಚೆ ಕಳ್ಸು, ಮನೆ ಒಳಕ್ ಬಿಡ್ಕಂಗ್ ಕೊಡ್ದು.
ಮುಚ್ಚ ಬಾಯಿ. ಅವಳು ಹೇಳು ಅಂತ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಹೋಗಲ್ಲ ನೋಡಿ, ಬಟ್ಟೆ ಹೆದರ್ಕೆಮಲ್ಲ ನಾನು ನಿನ್ನ. ಓ, ಈ ದಿನ ಬಿಡು ಬಿಡು ಅಂತೇಳಿ ಸುಮ್ಮನಿದ್ದೀನಿ ನೋಡೆಲ್ಲ ಸ್ಮಕ್ಕ ಹೆಂಗ್ ಮಾತಾಡ್ತಾನೆ. ನಾ ಅವಳೇ ನನ್ನ ಮನೆ ಸೊಸೆ. ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದಿರೋದು. ನಿನ್ನಂತ ನೆಚ್ಕೊಂಡ್ರೆ ನನ್ನ ಮಗ ಮದುವೆ ಮಾಡೋಕ್ಕಾಗಲ್ಲ. ನಿನ್ನಂತ ನನ್ನ ಮಕ್ಕಳೆಲ್ಲನ ಬಿಡು, ನೀವು ಮದುವೆ ಮಾಡಲಿಲ್ಲ ಅಂದ್ರೆ ಆಸ್ತಿ ಎಲ್ಲ ನಮಗೆ ಆಗುತ್ತೆ ಅಂತೇಳಿ ನೀವು ಎಲ್ಲ ಕಾತ್ಕೊಂಡಿದ್ರಿ. ನನ್ನ ಮದುವೆ ಮಾಡಿದ್ನಲ್ಲ, ಅದಕ್ಕೆ ನಿಮಗೆ ಸಿಟ್ಟು ಬಂದ್ಬಿಟ್ಟೈತೆ. ಹೋಗಲೇ ಹೋಗ ಸುಮ್ಮನೆ, ನಾನು ಮರ್ಯಾದೆ ಕೊಟ್ಟಂಗೆಲ್ಲ ನಿನ್ ಜಾಸ್ತಿ ಆಗುತ್ತೆ. ಅವಳು ಇವಳು ಅಂತ ಮಾತಾಡ್ತೀಯ, ನೀನು ನೆಟ್ಟಗೆ ಮಾತಾಡ್ಸಿದ್ರೆ ನಾನು ನೆಟ್ಟಗೆ ಮಾತಾಡಿಸ್ತೀನಿ. ಈಗ ಚೇರ್ಮನ್ ಸಣ್ಣಪ್ಪಣಯ್ಯ, ಹೇಳದ್ ಕೇಳು, ಸುಮ್ಮನೆ ಹಾರಾಡ್ಬೇಡ, ಸರಿನಾ? ಯಾಕೆ ಇಷ್ಟೊಂದು ನೀನು ರೇಗಾಡ್ತಾ ಇದೀಯಾ? ಏಯ್, ಯಾಕೆ ರೇಗಾಡಕ್ಕಿಲ್ವೇನೆ ಲಸ್ಮಕ್ಕ? ಆ ರೇಗಾಡಕ್ಕಿಲ್ವೇ? ಅಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಯಾವ್ದಾರು ನಾವು ದೊಡ್ಡಾರು ಇಲ್ಲ ಇದೀವಿ, ನಮ್ಗೊಂದು ಮಾತಾದ್ರೂ ಹೇಳಿದ್ರ ಹಿಂಗೆ ಮದುವೆ ಬರ್ರಿ ಅಂತ ಹೇಳಿ ಎರಡು ಅಕ್ಕಿ ಕಾಳು ಹಾಕಿರಿ ಅಂತ. ಇವಳಿಗೂ ಗಂಡಿಲ್ಲ, ಇವಳು ಹೆಂಗೆ ಹೋದ್ಲು ಮದುವೆ ಮಾಡಕ್ಕೆ? ಆ ನಾನು ಮುತ್ತೈದೆ ಆಗಿರೋಳು ನಾನು ಇದ್ದೀನಿ. ನಾವು ಮುಂದೆ ನಿಂತ್ಕೊಂಡು ನಾನು ನಮ್ಮ ಅಯ್ಯಪ್ಪ ಇಬ್ರು ಮದುವೆ ಮಾಡ್ಬೇಕಾಗಿರೋದನ್ನ ನಮ್ಮನ್ನು ಬಿಟ್ಟು ಹೆಂಗೆ ಮಾಡಿದ್ರಿ? ಅದು ಅಂತ ಹುಡುಗಿನ ಮದುವೆ ಆಗಿ ಆಲೆ ಕೈ ಬಿಟ್ಟಿರ ಅಂತ ಹುಡುಗಿನ, ಆಲೆ ಡೈವರ್ಸ್ ಕೊಟ್ಟಿರ ಅಂತ ಹುಡುಗಿನ ಹೆಂಗ್ ಮದುವೆ ಮಾಡ್ಕೊಂಬಂದ್ರಿ? ನಮ್ಮಂತ ಅಂದಾಗಿಂತರ್ದು ಯಾರ್ದು ಇಲ್ಲ, ನಮ್ಮಂತನ ತೆಗಿತೀರ. ಚೇರ್ಮನ್ ವಂಶಸ್ಥರು ನಾವು. ನಮ್ಮಂತರ್ನ ಮಂತನಂಗೆ ಇಂಥ ಹುಡುಗಿನೇ ಇಲ್ಲ ಇಲ್ಲ ಇಲ್ಲ, ನಮ್ಮಂತಂದಾಗ ಇಂಥದ್ದು ಯಾವತ್ತೂ ಆಗಿಲ್ಲ, ಇಂಥದ್ದು ನಾವು ಯಾವತ್ತೂ ನೋಡಿಲ್ಲ. ಏ, ಮುಚ್ಚಮ್ಮ ಬಾಯಿ. ನೀವು ಅಷ್ಟೊಂದೆಲ್ಲನ ನಮ್ಮಂತಂದಾಗ ಇಂಥದ್ದೆಲ್ಲ ಆಗಿಲ್ಲ ಅಂತ ಅಂಬರು. ನೀವು ಮುಂದಾಗಲೇ ಹುಡುಕಿ ಅವ್ನಿಗೊಂದೊಳ್ಳೆ ಹೆಣ್ಣು ಹುಡುಕಿ ಮದುವೆ ಮಾಡಬೇಕಾಗಿತ್ತು. ಮದುವೆ ಮಾಡ್ದಂಗೆ ಬರೀ ಹುಡುಗರಿಗೆ ಚಾಕ್ಲೇಟ್ ಬಿಸ್ಕತ್ ಕೊಡಿಸ್ದಂಗೆ ಇವತ್ತು ನೋಡಿದ್ಯಾ ತಾತ ಹೆಣ್ಣು ಆಗ್ಬಿಡ್ತು. ಏ ಅವ್ರು ಯಾಕನ ಕೊಡಲ್ಲ ಅಂದ್ಬಿಟ್ರು. ಹಿಂಗೆ ಹಿಂಗೆ ಅಯ್ಯೋ ಗಂಟ್ಗೊಂದು ಗಳಿಗೆಗೊಂದು ಬಂದು ಕೆಂಚ ಕೆಂಚಾಗ ಹೇಳೋದನ್ನ ನಾನೇ ನೋಡಿಲ್ಲ ಅಂತ ಅಂದ್ಕೊಂಡಿದ್ಯ. ಹಾಂ, ಇಲ್ಲ ನೋಡಿ ಚೇರ್ಮನ್ ಸಣ್ಣಪ್ಪಣಯ್ಯ, ಇವಾಗ ಏನೂ ಆಗಿಲ್ಲ, ಅವಳು ಒಳ್ಳೆ ಹುಡುಗಿ. ಇವಾಗ ಅವನು ಪಾಪ ವಯಸ್ಸೋಯ್ತು, ಕೆಂಚ ಕೈಲೇ ಮಾಡೋಕ್ಕಾಗಲ್ಲ ಬೋತ್ಕ. ಇರೋನೊಬ್ಬ ಮಗ ಮಗ ಮದುವೆ ಮಾಡಲಿಲ್ಲ ಅಂದ್ರೆ ಯಾರನ್ನ ಏನಂತಾರೆ? ಹಾಂ, ಆಗಲ್ಲ ಬದುಕು ಮಾಡೋಕ್ಕೆ. ಅವನಿಗೂ ಈಗ ಕೆಂಚ ಕೈನ ಸತ್ತೋತಂದ್ರೆ ಯಾರು ನೋಡ್ಕೊಂಬಾರೆ, ಯಾರು ಆಗ್ತಾರೆ? ಯಾರು ಆಗಲ್ಲ, ಯಾವ ಅಣ್ಣ ತಮ್ಮಗಳು ಆಗಲ್ಲ, ಯಾರು ಆಗಲ್ಲ. ಸಣ್ಣಪ್ಪ ಬಿಡು, ಮದುವೆ ಮಾಡ್ಯಾವ್ರೆ. ನೀನಂತೂ ತಂದು ಅವನಿಗೆ ಸಂತಪ್ಪನಿಗೆ ಮದುವೆ ಮಾಡ್ತಿರ್ಲಿಲ್ಲ. ಹೆಂಗ ಮಾಡ್ಯಾವ್ರಿ, ಯಾಕೆ ಹಂಗಾಡ್ತೀಯ? ಏನೇನು ನೀನೇ ಮಾಡ್ಬೇಕು ಅಂಬೋದೇನಿಲ್ಲ, ಮಾಡ್ಯಾರ ಬಿಡು. ಅಲ್ಲ, ಆಗಿರೋಂಥ ಶುಭ ಕಾರ್ಯದಲ್ಲಿ ಬಂದು ಹಿಂಗೆ ಜಗಳ ಮಾಡಬಾರ್ದು. ಬಿಡು, ಏನೋ ಮಾಡ್ತಾ ಇದೆ ಆಗೈತಲ್ಲ ಅಂತ ತಿಳ್ಕೊಬೇಕು.
ಮುಚ್ಚಮ್ಮ ಬಾಯಿ, ನೀವೇನು ಬಂದಿರ್ಲಿಲ್ಲ ರಪ್ಪ ಸತ್ತಾಗೆಲ್ಲ ಕಾರ್ಯನ ನಾನು ಮಾಡಿರೋದು ಮುಂದೆ ನಿಂತ್ಕೊಂಡು. ನಾನು ದಿವಸ ಮಾಡಿದ್ದೀನಿ, ನಾನೆಲ್ಲನ ಕಾರ್ಯ ಮಾಡಿದ್ದೀನಿ, ನನ್ನ ದುಡ್ಡಿಗೆ ಮಾಡಿರೋದು. ನಾನೆಲ್ಲ ಮಾಡಿರೋದು, ನಾನು ಮುಂದೆ ನಿಂತ್ಕೊಂಡೆಲ್ಲ ಇವ್ರ ಮನೆದೆಲ್ಲ ನೋಡ್ಕೊಂಡಿರೋದು. ಏನ್ ನೀವೆಲ್ಲ ಬಂದಿದ್ರಿ? ಈಗ ಬಂದಿದ್ರಲ್ಲ ಎಲ್ಲಾನ ನಮ್ಗೊಂದು ಮಾತಲ್ಲ ಮಾಡೋದು ಮಾಡಿದ್ರೆ ನಮ್ಗೊಂದು ಮಾತು ಹೇಳಿಲ್ವಲ್ಲ, ನನಗೆ ಹೇಳಿಲ್ವಲ್ಲ ಅಂತ ಹುಡುಗಿನ ಏನು ಮದುವೆ ಮಾಡ್ಕೊಂಬರೋದು? ಮಾಡ್ಕೊಂಬರ್ಕೊಡ್ದು ತಲೆ ಕಿತ್ತ ಕಳಸ್ರಿ ಹಸಿಕೆ ಬಿಡ್ಕೊಂಡ್ ಕೊಡ್ದು ಮನ್ಯಾಗ. ನಾನು ಹೇಳ್ತಾ ಇದ್ದೀನಿ, ಮನ್ಯಾಗ ಬಿಡ್ಕೊಂಡ್ ಕೊಡ್ದು. ಮನ್ಯಾಗ ಬಿಡ್ಕೊಂಡಿದ್ದೀನಿ ಅಂದ್ರೆ ಅದ್ರ ಕತೆನೇ ಬೇರೆ ನೋಡು.
ನಿಂದ ಯಾಕ ಬಾರಿ ಆತ್ ಕಣಣ್ಣ, ಮರ್ಯಾದೆ ಕೊಡ್ತಾ ಇದ್ದೀನಿ ಸಣ್ಣ ಪಣಯ್ಯ. ಏನೋ ಮದುವೆ ಆಗೈತೆ. ಈಗ ಆ ಹುಡುಗಿನೂ ಒಳ್ಳೆ ಹುಡುಗಿ ಅಂತ ಹೇಳಿ ನಾನು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಸಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀನು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅಂತದ್ರಾಗ ನೀನು ಹಿಂಗೆ ಮಾತಾಡಿದಿ ಅಂದರೆ ನಾವು ಬಿಡಲ್ಲ ಅಣ್ಣ. ಮನ್ಯಾಗ ಬಿಡ್ಕೊಬೇಡ್ರಿ ಎಂಬಕ್ ನೀನು ಯಾವ ನೀನು ನಿನ್ನ ಮನೆ ಬಾಗ್ಲಕ್ ಬಂದವ್ರೆ, ಕಾಲ್ ತೊಳ್ದು ಒಳಗೆ ಬಿಡ್ಕೊಳ್ರಿ ಅಂತ ಅವ್ರ ಮನೆಗೆ ಅವ್ರು ಕರ್ಕೊಂಬಂದವ್ರೆ. ದಿವಸಕಾರ ಮಾಡಿದ್ಯಾ ಅಂದ್ರೆ ಹೊಲ ಕೊಟ್ಟಿಲ್ಲ ಮಾಡಿದೀಯಾ, ಅವ್ರದ್ದೇನು ಹೊಲ ಕೊಟ್ಟಿದೀಯ ನೀನು? ಹಾಂ, ರಂಗತಣ ಇದೇನ ಹೊಲ ಕೊಟ್ಟಿದೀಯ? ಹೊಲ ಕೊಟ್ಟಿಲ್ಲ. ಅಣ್ಣನ ಬಾಗ್ದಾಗ್ಳದೆಲ್ಲ ನೀನೇ ಮಾಡ್ಕೊಂಡ್ ಮಾಡಿದ್ಯಾ. ಎಲ್ಲ ದುಡ್ಡು, ತೋಟದಾಗ್ಳು ದುಡ್ಡು ಎಲ್ಲ ತಂಡು ಓದ್ಕೊಂಡು ಇಕ್ಕೊಂಡಿದೀಯ, ಮಾಡ್ತೀಯ. ಹ್ಞೂ, ಎಲ್ಲ ಇವತ್ತು ತಮಗೆ ಮೋಸ ಮಾಡಿ, ತಮಗೆ ಯಾತು ಕೊಡ್ದಂಗೆ ತಮ್ಮಂತ ಬದುಕು ಮಾಡಿಸ್ಕೊಂಡು ಎಲ್ಲ ಮಾಡ್ಕೊಂಡಿದ್ಯಾ. ತೋಟ ತುಡ್ಕೆ ಮನೆ ಮಾಡ್ಕೊಂಡಿದ್ಯಾ, ಎಲ್ಲ ಮಾಡ್ಕೊಂಡಿದ್ಯಾ. ಇವ್ರು ಹೆಂಗ ಇದಾರೆ, ನೀವು ಹೆಂಗ ಇದ್ದೀರಾ ಇವಾಗ? ಹಾಂ, ನೀನು ಚೆನ್ನಾಗೈದ್ಯ ಅಂತ ಮಾತಾಡೋದಲ್ಲ. ಹಾಂ, ನಿನ್ನ ಮಗನಂತಾನೆ ಅವ್ರ ಮಕ್ಕಳು ಅಂತ ತಿಳ್ಕೊಬೇಕು. ಇಬ್ರು ಮಕ್ಳು, ಹೆಣ್ಮಕ್ಳದ್ ಮದುವೆ ಮಾಡಿದಿ, ಇಬ್ರು ಗಂಡು ಮಕ್ಳದ್ ಮದುವೆ ಮಾಡಿದೀಯ. ಹಾಂ, ನಿನ್ನ ಮಕ್ಳಂತ ಅಲ್ವೇ ಅವರು? ಅವ್ರಿಗೆ ಆಸೆ ಇರಲ್ವೇ ಕೆಂಚಕಾಯಿಗೆ ನನ್ನ ಮಗನ ಮದುವೆ ಮಾಡಬೇಕು, ನಮ್ಮದು ಮನೆ ಉದ್ಧಾರ ಆಗಬೇಕು, ನಮ್ಮದು ಮಂತನ್ ಬೆಳಿಬೇಕು ಅಂಬೋದು ಅವ್ರಿಗೆ ಆಸೆ ಇರಲ್ವೇ? ಹಾಂ, ಬಂದಿಲ್ ರೋಪ್ ಹಾಕೋದಲ್ಲ. ಏನೋ ಬಿಡು ಸಣ್ಣಪಣಯ್ಯ, ಆಗೈತೆ. ಬಿಡು, ಆಗೈತಲ್ಲ ಅಂತೇಳಿ ತಿಳ್ಕ ಯಾಕೆ ಸುಮ್ಮನೆ ಹಂಗೆ ಮಾತಾಡ್ತೀಯ? ಹ್ಞೂ, ಏನೋ ಆಗದ ಆಗೈತೆ.
ಇಲ್ಲ, ನಾನು ಬಿಡಲ್ಲ, ತಾಳೆ ಕಿತ್ತ ಕಸಿ ಕಳಿಸ್ರಿ ಹೇಳ್ತೀನಿ. ಹ್ಞೂ, ಅದು ಹೆಂಗೆ ಮನೆಗೆ ಬಿಡ್ಕೊಂತೀರಿ? ಬಿಡ್ಕೊಂಡ್ ಕೊಡು ಲಸ್ಮಕ್ಕ. ಲಕ್ಷ್ಮಿ ನೋಡು, ಒಳ್ಳೆ ಮಾತ್ನಾಗ ಹೇಳ್ತಾ ಇದ್ದೀನಿ ನಾನು. ಸುಮ್ಮನೆ ಇವೆಲ್ಲ ನಂತಾಗ ನಕ್ರ ಗಿಕ್ರ ಬೇಡ. ಹ್ಞೂ, ನಮ್ಮ ಅಂತಗಿಂತ ಯಾವ ಆಗಿಲ್ಲ, ನಾವು ಇಂಥವು ಯಾವ ಮಾಡೋದಿಲ್ಲ. ನಾನು ತಡ ಆದ್ರೂ ಪರವಾಗಿಲ್ಲ, ಅಡವಾಗಿರೋದು ತಾ ಮಾಡ್ತಿದ್ದಿ. ಹ್ಞೂ, ತಡವಾದ್ರೂ ಪರವಾಗಿಲ್ಲ, ಅಡವಾಗಿರೋದು ಮಾಡ್ಬೇಕು. ಇಂಥದ್ದೆಲ್ಲನ ಕಚ್ಚಿ ಅಂಥದ್ದೆಲ್ಲ ಮಾಡೋ ಅಂಥದ್ದಲ್ಲ. ಥೂ ಹೋಗತ್ತ. ಇದು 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 ಎಲ್ಲಿಂದ ಬಂದು ಅಲೆ ರೀತ ಮದುವೆ ಮಾಡ್ಕೊಂಡು ಕೈ ಬಿಟ್ಟಿರೋದಂತಿ. ಇಂಥ ಮದುವೆ, ಇಂಥಳ್ನ ಮದುವೆ ಮಾಡ್ಕೊಂಬ ಅಂಥದ್ದೇನು? ನಮ್ಮ ಅಂತಂದಾಗೆ ಆಗಿಲ್ಲ. ಹ್ಞೂ, ನಮ್ಮ ಅಂತಂದಾಗೆ ಆಗಿಲ್ಲ ಅಂತ ಹೇಳ್ತಾ ಇದ್ನಲ್ಲ.
ಸುಮ್ಮನಿರು ಸಣ್ಣಪಣಯ್ಯ, ನೋಡು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಹಿಂಗೆಲ್ಲ ಮಾತಾಡಬೇಡ. ನಿನ್ನ ತಾಳಿ ಕಿತ್ತ ಕಚ್ಚಿ ಕಳಿಸು ಅಂತ ಹೇಳ್ತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ಲ ಇಂತ ಮಾತಾಡಕ್ಕೆ? ಆ, ಸುಮ್ಮನೆ ಹೋಗೋದ್ ಕಲಿ, ಸುಮ್ಮನೆ ಮಾತಾಡಬೇಡ ನೋಡಿ ಹೇಳಿರ್ತೀನಿ. ಓ, ಯಾಕೆ ಮಾತಾಡೋದು ನೀನು? ಯಾಕೆ ಮಾತಾಡೋದು? ಏ ಲಕ್ಷ್ಮಿ, ಸುಮ್ಮನಿರೇ. ಹಾಂ, ಅಲ್ಲ, ನಮ್ಗೊಂದು ಮಾತು ಹೇಳಿಲ್ಲ ಏನಿಲ್ಲ, ಇಂಥ ಬದುಕು ಮಾಡಿದೀರಾ. ಹಾಂ, ಅದೇ ಹೆಂಗೆ ಒಳಗೆ ಬಿಡ್ಕಂತಾರೆ? ಬಿಡ್ಕಂಗ್ ಕೊಡ್ದು ಕಣೆ, ಬಿಡ್ಕಂಗ್ ಕೊಡ್ದು. ಹ್ಞೂ, ಬಿಡ್ಕಂಗ್ ಕೊಡ್ದು, ಈ ಮನೆಯಾಕೆ ಬಿಡ್ಕಂಗ್ ಕೊಡ್ದು ಅಂತ ಹೇಳ್ತಾ ಇದ್ದೀನಲ್ಲ, ಅದ್ಯಾಕೆ ಬಿಡ್ಕೊಂತೀರಾ ಇಂತಾಳ್ನ? ಬಿಡ್ಕಂಗ್ ಕೊಡ್ದು. ಹ್ಞೂ, ನಾವೆಲ್ಲ ನಾವು ಬೇರೆ ಹೆಣ್ಣು ನೋಡಿ ಮದುವೆ ಮಾಡ್ತೀವಿ, ತಾಳಿ ಕಿತ್ತ ಕಸಿ ಕಳಿಸ್ರಿ. ಏಯ್, ನೀನು ಯಾವಳ ಹೇಳಕ್ಕೆ? ಮುಚ್ಕೊಂಡಿರೆ. ಹ್ಞೂ, ನಾನೇನು ಬೇಕಾದ್ರೂ ಮಾಡ್ತೀನಿ. ಓ, ಮಾತಾಡಕ್ಕೆ ಬಂದವಳು ಇಲ್ಲಿ. ನಾನು ನನ್ನ ಮಗ್ಗೆ ಎಂತಾಳನಾದ್ರು ನಮ್ಮ ಮನೆಗೆ ಅಂತಾಳೆ ಆಗಿರ್ಲಿ ಅವಳು, ಅವಳು ಎಂತಾಳನ ಆಗಿರ್ಲಿ, ಅವಳು ನನ್ನ ಸೊಸೆನೇನಿ. ಹ್ಞೂ, ನೀವು ಹೇಳೋ ಅಂಥದ್ದೇನಿಲ್ಲ. ನಂತ ಕಾಪ್ರ ಮಾಡೋದವಳೆ ನಿನ್ನ ಮನೆಗೆ ಬಂದು ಕಾಪ್ರ ಮಾಡಲ್ಲ. ಹ್ಞೂ, ನಿನ್ನ ಮನೆಗೆ ನಾವು ಕಾಲು ತೊಳ್ದೊಳಗೆ ಬಿಡ್ಕಮಲ್ಲ. ನನ್ನ ಮನೆಯಕ್ಕೆ ನಾನು ನನ್ನ ಮನೆಯಕ್ಕೆ ದಾರೆ ಒಯ್ಕೊಂಬದು, ನನ್ನ ಮನೆಯಕ್ಕೆ ನಾನು ಬಿಡ್ಕೊಂಬದು. ಹ್ಞೂ, ಏನು ನಿನ್ನ ಮಗ್ ಸೊಸೆಯಾಗಿ ಬಂದಿಲ್ಲ, ನನ್ನ ಮಗ್ ಸೊಸೆಯಾಗಿ ಬಂದಿರೋದು. ನೀವಿಷ್ಟು ಏನು ನಿನ್ನ ಮಗ್ನೇನೆ ಹಿಂಗೆ ಮಾತಾಡ್ತೀಯ? ಹ್ಞೂ, ನಿನ್ನ ಮಕ್ಳಿಗೆ ನಿನ್ನ ಮದುವೆ ಮಾಡ್ದಲ್ಲ, ನಾನು ಹಂಗೆ ಕೇಳಿದ್ನೆ ಬಂದು. ಹಾಂ, ನಾನು ನಮ್ಮನೇನಿಲ್ಲೋಡು, ಕೆಲಸದಾರ ಕೆಲಸದಾರ ಇದ್ದಂಗೆ ಮಾಡಿರಮ್ಮ ನಮ್ಮನ್ನ. ನಮಗೆ ನಾನು ಹೇಳಿದ್ರೆ ಇಂಥ ಹೆಣ್ಣು ನೋಡಿದೀವಿ, ಇಂಥ ತತ್ತೀವಿ, ಬೋರ್ರಿ ಮಾಡ್ರಿ ಅಂತ. ಗಂಡಿಲ್ದಾಳು ಅಂತ ನಾನು ಎಲ್ಗೂ ಕರ್ಕೊಂಡು ಹೋಗ್ಲಿಲ್ಲ. ಹಾಂ, ಮದ್ವೆ ಸಮೇತ ನನ್ನ ಎಲ್ಲ ಹೋಗ್ಬೇಕಾರೆ ಸೀರೆ ಉಡ್ಕೊಂಡು ಬಾ ನೀನು ಲಾಸ್ಟಿಗೆ ಅಂತ ಹೇಳ್ತಿದ್ದೆ. ಹಾಂ, ಗಂಡಿಲ್ದಾಳು ಅಂತ. ಹಾಂ, ಒಂದು ಬಳೆ ತೊಡ್ಕೊಂಬ ಕರೀಲಿಲ್ಲ. ಹಾಂ, ನನ್ನ ಈಗಳೇ ಲಸ್ಮಕ್ಕ ಎಷ್ಟು ಇದನ್ನು ಮಾಡಿಲ್ ಗೊತ್ತೇ, ಗಂಡಿಲ್ದಾಳು ನೀನು ಅಂತ ಹೇಳಿ. ಹಾಂ, ನಾನು ಎಲ್ಗಾನ ಕರ್ದೇನೆ ಮತ್ತೆ? ನನ್ಗೆ ಎಷ್ಟು ಇದು ಮಾಡಿರ್ ನೀವು ಗಂಡ ಹೆಂಡ್ತಿ ಇಬ್ರು ಏನು ಮಾತಾಡಕ್ ಬಂದಿದ್ದೀರಿ? ಸುಮ್ಮನೆ ಹೋಗತ್ ಕಲ್ಕಡ್ರಿ. ನಾವು ಬಿಡು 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 ಮಾತಾಡಬಾರ್ದು ಅಂತ ಎದ್ರಿಕೊಂಡು ಕಾಪ್ರ ಮಾಡಿದ್ನಲ್ಲ ನಾನು, ಅದಕ್ಕೇನೆ ಹ್ಞೂ ಹಿಂಗೆ ಮಾತಾಡಕ್ ಬಂದಿದ್ದೀರಾ. ನನ್ನ ಸೊಸೆ ಅವಳು, ಅವಳು ಎಂತಾಳನಾಗ್ಲಿ ನನ್ನ ಸೊಸೆನೇನಿ, ಅವಳು ಅಂತಾಳೆ ಆಗ್ಲಿ ಅವಳು. ನೀವು ಯಾವೇ ಸೊಸೆ ತಂದಿರಾರು ಬಚ್ಚಿ ಕೇಳ್ರಿ. ಹ್ಞೂ, ನಾವೇ ಸೊಸೆ ತಂದಿರೋರು, ನಾವೇ ಮಕ್ಳಿರೋರು, ನೀವು ಬಜಿ ಕೇಳ್ರಿ. ನನ್ನ ಮಗ್ಗ ಅಂತ ಎಂಟಿನೇ ಆಗಲಿ, ನನಗೆ ಅಂಥ ಸೊಸೆನೇ ಸಿಗಲಿ, ಅಂತಾಳೆ ಆಗಲಿ, ನಮ್ಗೆ ಅದೇ ಅಪ್ರಂಜಿ. ನಿಮಗೆ ಹಂಗೆ ಕೆಟ್ಟದ್ದು ಅನ್ನಿಸ್ಬೋದು, ನನಗೆ ಅದು ಒಳ್ಳೇದು. ಅದೇ ಮತ್ತೆ ಇನ್ನೆಂಗೆ ಹೇಳ್ಬೇಕು ಈ ಕೆಂಚಕಯ್ಯ? ಹೇಳ್ತಲ್ಲ, ಅರ್ಥವಾತಿ ಅರ್ಥವಾತಂಗ. ಇನ್ನು ಹೆಂಗೆ ಹೇಳ್ಬೇಕು ಹೇಳು? ಇನ್ನು ಯಾವ ಭಾಷೆಗೆ ಹೇಳ್ಬೇಕು ಅಂತ ಸುಮ್ಮನೆ ಹೋಗೋದ್ ಕಲಿ. ಚೇರ್ಮನ್ ಸಣ್ಣಪ್ಪ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಸಣ್ಣಪ್ಪ, ಒಳ್ಳೆ ಮಾತನಾಗೆ ಸುಮ್ಮನೆ ಹೋಗೋದ್ ಕಲಿ. ನಾನು ಮರ್ಯಾದೆ ಕೊಟ್ಟಿದ್ದೀನಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಾಬೇಕು. ನೋಡಿ ಹೇಳಿರ್ತೀನಿ, ಸುಮ್ಮನೆ ಒಳ್ಳೆ ಮಾತನಾಗ ಹೋಗಿ ತಾಳಿ ಕಿತ್ತಾಕ್ರಿ, ಹಸಿ ಕಳಿಸ್ರಿ ಅಂತ ಮಾತಾಡ್ಕೂಡ್ದು. ನೋಡಿ ಹೇಳಿರ್ತೀನಿ, ಅವರಪ್ಪ ಯಾರ, ಅಮ್ಮ ಯಾರ, ಅಣ್ಣಯ್ಯ, ಅವ್ರ ಅಕ್ಕೆ ಎಲ್ಲರೂ ಇದ್ದಾರೆ. ಅವರು ಇವಾಗ ಬರ್ತಾ ಇದ್ದಾರೆ. ಇನ್ನೇನು ಈ ಕಾರ್ನ ಬರ್ತಾರೆ ಅವರು. ಅವರು ಎಲ್ಲ ಬರ್ತಾರೆ ಇಲ್ಲಿಗೆ, ಇವತ್ತು ಇದ್ದು ಹೋಗ್ತಾರೆ. ನೀನು ಮಾತಾಡಬೇಡ, ಮಾತಾಡ್ಕೂಡ್ದು. ನೀನು ಮಾತಾಡೋ ಅಂಥದ್ದೇನಿಲ್ಲ. ನಿನ್ನ ಮನೆ ಸಸಿಯಾಗಿ ಬಂದಿಲ್ಲ, ನಿನ್ನ ಮಗ ಅಲ್ಲ, ಏನಿಲ್ಲ. ಬೇಕಾಗಿರೋ ಅಂತಾಳು ಕೆಂಚಮ್ಮನೆ ಮದುವೆ ಮಾಡ್ಕೊಂಬಂದವಳು. ನಿನಗೆ ಏನು, ಬಾಯಿ ಮುಚ್ಕೊಂಡು ಬಿದ್ದಿರು. ಇವಾಗ ಗಂಡ್ಸತ್ತೀರ ಅಂತಾಳು, ಮತ್ತು ಹೋಗಂಗಿಲ್ಲ, ನೋಡಂಗಿಲ್ಲ, ಮಾಡಂಗಿಲ್ಲ. ಅಂಥದ್ರಾಗೆ ನೀವು ಬರೇನೆ ನಾವು ಮಾಡ್ತೀವಿ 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 ಅಂತ ಅದ್ರಾಗೆ ದಿನ ಹಿಂಗೆ ಹೇಳ್ಕೊಂಬಂದ್ರಿ ಇನ್ನೇನು ಮಾಡ್ತಾಳೆ ಅವಳು ಪಾಪ? ಮುಂದೆ ನಿಂತ್ಕೊಂಡು ಯಾರು ಮಾಡಾರಿಲ್ಲ, ಏನಿಲ್ಲ. ಅವಳು ಹೆಣ್ಮಗಳಿಗೂ ಇಲ್ಲದ್ದು ಹೇಳ್ಕೊಡ್ತೀರ? ಅವಳು ನೋಡಿ ಮಾಡ್ತಾಳೆ ಬಿಡಪ್ಪ ಅಂಬಾಕ ಅವಳಿಗೂ ಇಲ್ಲದ್ದು ಹೇಳ್ಕೊಡ್ತೀರ? ಏ ಬೇಡ, ನಾವೆಲ್ಲ ನೋಡಿದೀವಿ ಅಂತ. ಇನ್ನೇನು ಮಾಡ್ತಾಳೆ ಪಾಪ ಅವಳು? ಗಂಡಿದ್ದಿದ್ರೆ ಏನೋ ಬಿಡು, ನಾವು ನನ್ನ ಮಯಪ್ಪ ನೋಡ್ತಾನೆ ಮಾಡ್ತಾನೆ, ನಮ್ಮ ಮಯಪ್ಪ ಇದ್ದಾನೆ ಅಂತ ಹೇಳಿ ಏನೋ ಅಂದ್ಕಮಳು. ಗಂಡಿಲ್ಲ ಅಂದಮೇಲೆ ಮತ್ತೆ ಏನು ಮಾಡ್ತಾಳೆ ಹೇಳಿ ಪಾಪ ಅವಳು? ಮಾಡಕ್ಕಿಲ್ವಿ? ಏಳು ಜೋರು ಮಾಡ್ತೀರಾ ಅಂತಾಳೆ, ನಮ್ಮ ಮನೆ ಬಾಗ್ಲಕ್ ಬಿಡ್ಕೋಬೇಡ್ರಿ ಅಂತೀರಲ್ಲ, ನಾನೇ ಮಾಡಿದ್ದು ಮುಂದೆ ನಿಂತ್ಕೊಂಡು. ಈ ಮದುವೆ ನಾನೇ ಮಾಡಿದ್ದು.
ಬಿಡ್ಕಾಂಗ್ ಕುಡ್ದು ಬಿಡ್ಕಳ್ರಿ ನೋಡಮ್, ತೆಗ್ದು ಆಚೆ ಕೆಸಿತೀನಿ. ಬಿಡ್ಕಂಗ್ ಕುಡ್ದು.
ಬಾಯಿ ಜೋರು ಮಾಡ್ತಾ ಇದ್ದಾನೆ ಯಾಕ ಈ ಚೇರ್ಮನ್ ಸಣ್ಣಪ್ಪ. ಭಾಳ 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 ಜಗಳ ಮಾಡ್ಬಿಡ್ತಾ ಇದ್ದಾನೆ. ಹಿಂಗೆ ಹಿಂಗೆ, ನಾನು ಬಿಡಲ್ಲ, ನಾನು ಬಿಡ್ಕಮಲ್ಲ, ಹಂಗೆ ಹಿಂಗೆ ಅಂತ. ಇಂಥಳ್ಳಂಗೆ ನಮ್ಮನೆ ಸೊಸೆ ಕರ್ಕೊಂಬಂದ್ರಿ ಅಂತ ಹೇಳಿ ಕೆಂಚಮ್ಮನ ಮೇಲೆ ಹಂಗೇನೆ ಜೋರು ಮಾಡ್ತಾ ಇದ್ದಾನೆ. ಪಾಪ ಗಂಡಿಲ್ದಳು ಏನು ಮಾಡ್ತಾಳೆ? ದಿನ ಇವ್ರನ್ನ ಇವಳನ್ನ ಇವ್ರನ್ನೇ ನೆಚ್ಕೊಂಡಿದ್ಲು ಇಷ್ಟು ದಿವಸನ. ಮದುವೆ ಮಾಡ್ತಾರೆ ಮದುವೆ ಮಾಡ್ತಾರೆ, ಬಿಡು ನಮ್ಮ ಬಾವ ಇದ್ದಾನೆ ಅಂತ ಹೇಳಿ. ಪಾಪ ಗಂಡಿದ್ದಿದ್ರೆ ಹಿಂಗೆಲ್ಲ ಯೋಚನೆ ಮಾಡೋ ಅಂಥದ್ದು ಇರಲಿಲ್ಲ. ಅದಕ್ಕೆ ಮತ್ತೆ ಗಂಡಿರ್ಬೇಕು ಅಂತ ಹೇಳೋದು. ಈಗ ನೋಡ್ರಿ ಎಷ್ಟು ಜೋರು ಮಾಡ್ತಾ ಇದ್ದಾಳೆ. ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ. ಇವಳಿಗೆ ಎಷ್ಟು ಇರಬೇಡ ಇವಳು ಸಣ್ಣಪ್ಪನ ಹೆಂಡ್ತಿ ಇವಳು ಸತಿ ಸಾವಿತ್ರಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಹೆಸ್ರಿಗೆ ಮಾತ್ರ ಸತ್ಯಮ್ಮ. ಸತ್ಯ ಸತ್ಯ ಅಂತೇಳಿ ಇಕ್ಕೊಂಡವಳೆ ಈ ಅಮ್ಮ. ಈ ಬರೀ ಮೋಸ, ಬರೀ ಇಂಥದ್ದೇ. ಗಂಡಗಿನ್ನ ಒಂದು ಕೈ ಮುಂದು ಅಂತಾಳು. ಇವಳ ಹೆಸರು ಸತ್ಯಮ್ಮ ಅಂತೇಳಿ. ಇವಳ ಹೆಸರು. ನಾನು ಬಿಡಲ್ಲ, ಒಳಗೆ ಬಿಟ್ಟು ಇವನ್ ಮಾತಿಗೆ ಹೆದ್ರಿಕೊಂಡು ಬಿಡಲ್ಲ. ಇನ್ನು ಹಿಂಗೆ ಮಾತಾಡಲಿ, ಹಿಂಗೆ ಒಳಗೆ ಬಿಡ್ಕೊಂಡು ಕುಡ್ದು ಅಂತ ಜೋರು ಮಾಡ್ತಾ ಇದ್ದಾನೆ. ಹಿಂಗೆ ಮಾತಾಡಿದ್ರೆ ನಾನೇನಿಲ್ಲ, ತೆಗ್ದು ಕೊಟ್ಬಿಡ್ತೀನಿ. ಇಷ್ಟಿನ ಮರ್ಯಾದೆ ಕೊಡ್ತಿದ್ದೆ, ಮರ್ಯಾದೆ ಕೊಡಲ್ಲ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ಯಾರೇ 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 ವಯಸ್ಸಿನಾಗ ಎಂಥರನೇ ಆಗಲಿ ಅವಳು, ಏನು ದೊಡ್ಡರಾಗ್ಲಿ ಸಣ್ಣರಾಗ್ಲಿ, ನನ್ನ ಪಾಲಿಸಿ ಅಷ್ಟೇನೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಯಾರೇ ಆಗಲಿ. ಸಣ್ಣ ಹುಡುಗರಿಗೂ ನಾನು ಮರ್ಯಾದೆ ಕೊಡ್ತೀನಿ, ದೊಡ್ಡವ್ರಿಗೂ ಮರ್ಯಾದೆ ಕೊಡ್ತೀನಿ, ಎಲ್ಲರಿಗೂ ಮರ್ಯಾದೆ ಕೊಡ್ತೀನಿ. ಮರ್ಯಾದೆ ಕೊಟ್ಟರೆ ಮರ್ಯಾದೆ ಕೊಡ್ತೀನಿ. ಅಷ್ಟೇನೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.